ಅಂತ ನಾವು ಹೇಳ್ಬೋದು, ಕಾಡುಗಳ ವೀರಪ್ಪನ್ ಅಂತೇಳಿ. ನಾವೆಲ್ಲರೂ ಕೂಡ ಹೇಳುವಂತ ವಿಚಾರಗಳನ್ನ ಸ್ಪಷ್ಟವಾಗಿ ಕೇಳ್ಕೊಳ್ಬೇಕು, ಓಕೆನಾ? ಎಲ್ಲ ಪುಟ್ಟ ಮಕ್ಕಳು ಗಲಾಟೆ ಮಾಡಬಾರ್ದು, ಬಲಬಾರ್ದು ಒತ್ತಾಕಿ ಎಲ್ಲ ಬಾಯಿ ಮೇಲೆ ಬೆಳ್ಳಾಕಿ ಗಲಾಟೆ ಮಾಡಬಾರ್ದು ಅಲ್ವಾ? ಯಾಕೆಂತಂದ್ರೆ ಇವತ್ತು ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತ ಅನ್ನುವಾಗಿ ನೀವೇನು ಪುಟಾಣಿ ಮಕ್ಕಳಿದ್ರಿ, ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಬೇಕು. ಯಾಕೆಂತಂದ್ರೆ ನಾವು ನಾಟಕದ ಮೂಲಕ, ಹಾಡುಗಳ ಮೂಲಕ ಮನದಟ್ಟು ಆಗುವಂತೆ ಇವತ್ತು ಟಿವಿನಲ್ಲಿ ಪೇಪರ್ ನೀವು ಕೇಳ್ಕೊಂಡು ಈ ಕಿವಿಲಿ ಕೇಳಿ ಬಿಟ್ಬಿಡ್ತೀರಿ ಅಲ್ವಾ? ಇವತ್ತು ನಮ್ಮ ಶಿಕ್ಷಕ ವೃಂದವರು ಕೂಡ ನಮ್ಗೆಲ್ಲ ಒಂದಷ್ಟು ವಿಚಾರಗಳನ್ನ ಹೇಳ್ಕೊಡ್ತಾ ಇರ್ತಾರೆ, ಪಾಠವನ್ನ ಮಾಡ್ತಾ ಇರ್ತಾರೆ, ಅವ್ರ ಪುಸ್ತಕದಲ್ಲಿ ಇರ್ತಕ್ಕಂಥ ವಿಚಾರಗಳನ್ನೆಲ್ಲ ಪ್ರಸ್ತುತ ಮಾಡ್ತಾರೆ. ನಾವೆಲ್ಲರೂ ಕೂಡ ಆರೋಗ್ಯವಂತರಾಗಿರ್ಬೇಕು, ಶುದ್ಧವಾದ ನೀರನ್ನ ಕುಡಿಬೇಕು, ಸ್ವಚ್ಛತೆಯನ್ನ ಕಾಪಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ನಾವು ಪರಿಸರವನ್ನು ಯಾವ ರೀತಿ ಉಳಿಸ್ಬೇಕು ಅಂತಕ್ಕಂಥ ವಿಚಾರಗಳನ್ನ ನಾವೆಲ್ಲರೂ ಕೂಡ ಕೇಳ್ತಾ ಇರ್ತೀರಿ. ನಾವು ನಾಟಕದ ಮೂಲಕ, ಹಾಡುಗಳ ಮೂಲಕ, ಮನರಂಜನೆ ಮೂಲಕ, ನೋಡುದ್ರ ಮೂಲಕ ನಿಮ್ಗೆ ಒಂದಷ್ಟು ವಿಚಾರಗಳನ್ನ ತಿಳಿಸ್ಕೊಡ್ತೀವಿ. ಯಾಕೆಂತಂದ್ರೆ ಇವತ್ತು ಮೊದಲು ನಾವೆಲ್ಲ ನೋಡ್ತಾ ಇರ್ತೀವಿ, ಇವತ್ತು ರಾಜ್ಯ ವ್ಯಾಪ್ತಿಯಲ್ಲಿ ಡೆಂಗ್ಯೂ ಜ್ವರ ಜಾಸ್ತಿ ಆಗ್ತಾ ಇದೆ ಪುಟಾಣಿ ಮಕ್ಕಳ. ಏಕೆಂದ್ರೆ ಎಷ್ಟೋ ಜನ ಮಕ್ಕಳು ಸಾವನ್ನಪ್ತಾ ಇದ್ದಾರೆ. ಯಾತಕ್ಕೋಸ್ಕರ? ಇವತ್ತು ನೀರಿನಿಂದ ಹಲವಾರು ಅಲ್ಲಲ್ಲಿ ಕೊಳಚೆ ನೀರಲ್ಲಿ, ನಿಂತಂತ ನೀರಲ್ಲಿ, ಆ ತೆಂಗಿನ ಚಿಪ್ಪುಗಳಲ್ಲಿ, ಮಡಿಕೆ ಚಿಪ್ಪುಗಳಲ್ಲಿ, ಲೋಟಗಳಲ್ಲಿ ನೀರು, ಪ್ಲಾಸ್ಟಿಕ್ ಲೋಟಗಳಲ್ಲಿ ನೀರು ನಿಂತು ಸಾವಿರಾರು ಸೊಳ್ಳೆಗಳು ಉತ್ಪತ್ತಿಯಾಗಿ ಇವತ್ತು ಮನುಷ್ಯನಿಗೆ ಮಲೇರಿಯಾ, ಚಿಕನ್ ಗುಂಡಿಯಾ, ಹಾಗೆ ಈಗ ಬಂದಿರತಕ್ಕಂತ ಡೆಂಗ್ಯೂ ಜ್ವರ ಜಾಸ್ತಿ ಹರಡ್ತಾ ಇದೆ. ಹಾಗಾಗಿ ನಾವೇನ್ ಮಾಡ್ಬೇಕು, ಎಲ್ಲರೂ ಕೂಡ ತಮ್ಮ ಮನೆಯಲ್ಲಿ ಹೋಗಿ ಇಲ್ಲಿರ್ತಕ್ಕಂಥ ಎಲ್ಲ ಸಮುದಾಯದ ಬಂಧುಗಳು ಕೂಡ ನಾವೆಲ್ಲರೂ ಕೂಡ ಸ್ವಚ್ಛತೆಯನ್ನ ಕಾಪಾಡಿಕೊಳ್ಳೋಣ. ಬಹುಮುಖ್ಯವಾಗಿ ಇದು ಬೇಕಾಗಿರ್ತಕ್ಕಂಥ ವಿಚಾರ. ಅದಕ್ಕೆ ನಾವೆಲ್ಲರೂ ಕೂಡ ಆರೋಗ್ಯವಂತರಾಗಿರ್ಬೇಕು ಅಂತ ನಮ್ಮ ಪುಟಾಣಿ ಮಕ್ಕಳು ನಾವೆಲ್ಲರೂ ಕೂಡ ಮೊದಲು ವೈಯಕ್ತಿಕ ಸ್ವಚ್ಛತೆಯನ್ನ ಕಾಪಾಡ್ಕೊಳ್ಬೇಕು, ಓಕೆನಾ? ಅದಕ್ಕೆ ಬಲ್ಲವರು ಒಂದ್ ಕಡೆ, ರಾಜಪ್ಪ ದಳವಾಯಿ ಒಂದ್ ಕಡೆ ಬಳಿತಾರೆ. ಏನಂತಂತಂದ್ರೆ, ಶುಚಿಯಾಗಿರಬೇಕು ನೀವು ಲಕ ಲಕ ಅನ್ನಬೇಕು, ಶುಚಿಯಾಗಿರಬೇಕು ನೀವು ಲಕ ಲಕ ಅನ್ನಬೇಕು, ದಿನವೂ ಸ್ನಾನವ ಮಾಡಬೇಕು, ಶುದ್ಧ ಬಟ್ಟೆ ಧರಿಸಬೇಕು, ದಿನವೂ ಸ್ನಾನವ ಮಾಡಬೇಕು, ಶುದ್ಧ ಬಟ್ಟೆ ಧರಿಸಬೇಕು, ಕೂದಲು ಬಾಚಿ ನೀಟಿರಬೇಕು, ಕೂದಲು ಬಾಚಿ ನೀಟಿರಬೇಕು, ಎಡವ ಕಾಲಿಗೆ ಚಪ್ಪಲಿ ಬೇಕು, ಶುಚಿಯಾಗಿರಬೇಕು ನೀವು ಲಕ ಲಕ ಅನ್ನಬೇಕು, ಶುಚಿಯಾಗಿರಬೇಕು ನೀವು ಲಕ ಲಕ ಅನ್ನಬೇಕು. ವಾರದಲ್ಲೊಮ್ಮೆ ಉಗುರು ಕಟಾವು, ಆಗಾಗ ಶುದ್ಧಿ ಕಣ್ಣಿನ ತಾವು, ವಾರದಲ್ಲೊಮ್ಮೆ ಉಗುರು ಕಟಾವು, ಆಗಾಗ ಶುದ್ಧಿ ಕಣ್ಣಿನ ತಾವು, ಬೆರಳ ತಿರುವದಿರಿ ಮೂಗಿಗೆ, ಬೆರಳ ತಿರುವದಿರಿ ಮೂಗಿಗೆ, ಎರಡತ್ತಿಲ್ಲ ಅಂದ್ರು ಒಂದತ್ರ ಉಜ್ಬೇಕು ಅಲ್ಲಿಗೆ. ಶುಚಿಯಾಗಿರಬೇಕು, ನೀವು ಲಕ ಲಕ ಅನ್ನಬೇಕು. ಬರ್ತವೆ ಅಂತಂದ್ರೆ ನಿಮ್ಮ ಕಾಲಿನ ರಂಧ್ರಗಳ ಮೂಲಕ ಸೇರಿ ನಿಮ್ಮ ಒಳಗಡೆ ದೇಹದೊಳಗಡೆ ಸೇರಿ ಹಲವಾರು ಕಾಯಿಲೆಗಳು ಕೂಡ ಬರ್ತವೆ. ನಾವೆಲ್ಲೂ ಕೂಡ ಚಪ್ಪಲಿ ಹಾಕೊಂಡು ತಿರುಗಾಡ್ಬೇಕು. ಜೊತೆಗೆ ನಾವೇನ್ ಮಾಡ್ಬೇಕು, ಶೌಚಾಲಯವನ್ನ ಎಲ್ಲೂ ಕೂಡ ಬಳಕೆ ಮಾಡಬೇಕು. ಬಹುಮುಖ್ಯವಾಗಿ ನಾವೆಲ್ಲೂ ಕೂಡ ಸ್ವಚ್ಛ ಭಾರತ್ ಮಿಷನ್ ಅಂತ ಹೇಳಿ ಸ್ವಚ್ಛತೆಯನ್ನ ನಾವೆಲ್ಲೂ ಕೂಡ ಕಾಪಾಡ್ಕೊಳ್ಬೇಕು. ಬಹುಮುಖ್ಯವಾಗಿ ಬಂಧುಗಳೇ, ನಾವೆಲ್ಲೂ ಕೂಡ ಬಲ್ಲವರು ಒಂದ್ ಕಡೆ ಹೇಳ್ತಾರೆ, ಆರೋಗ್ಯ ಆರೋಗ್ಯ ಅಂತ ಬಡ್ಕಂತಂದ್ರೆ ಸ್ವಾಮಿ, ಆರೋಗ್ಯ ಅಂತಕ್ಕಂಥದ್ದು ಎಲ್ಲಿದ್ರೆ ಸ್ವಾಮಿ ಅಂತ ಕೇಳ್ತಾರೆ. ಆರೋಗ್ಯ ಅಂತಕ್ಕಂಥದ್ದು ಎಲ್ಲೂ ಇಲ್ಲ, ನಮ್ಮಲ್ಲಿದೆ. ನಾವು ಮೊದಲು ಆರೋಗ್ಯವನ್ನ, ನಮ್ಮ ಸುತ್ತಮುತ್ತಲ ಪರಿಸರವನ್ನ ಸ್ವಚ್ಛತೆ ಕಾಪಾಡಿಕೊಂಡಾಗ ಮಾತ್ರ ಸಾಧ್ಯ ನಾವೆಲ್ಲೂ ಕೂಡ ಆರೋಗ್ಯವಂತರಾಗಿರ್ಲಿಕ್ಕೆ ಸಾಧ್ಯ. ಬಂಧುಗಳೇ, ನಾವು ಆಸ್ಪತ್ರೆಗೆ ಹೋಗಿ ಲಕ್ಷ ಲಕ್ಷ ಕೊಟ್ಟು ಇವತ್ತು ನಾವು ಏನು ಇವತ್ತು ಲಕ್ಷ ಲಕ್ಷ ದುಡ್ಡಿದ್ರು ಕೂಡ ಆಸ್ಪತ್ರೆಗೆ ಹೋಗಿ ಏನ್ ಮಾಡ್ತೇವೆ, ಆರೋಗ್ಯ ಸರಿ ಇಲ್ಲ ಏನ್ ಮಾಡ್ತೇವೆ, ಆಸ್ಪತ್ರೆ ಸಾವಿರಾರು ರೂಪಾಯಿ ದುಡ್ಡು ಸುರಿತಾ ಇದ್ದೀವಿ ಬಂಧುಗಳೇ. ಅದಕ್ಕೆ ನಾವೆಲ್ಲ ಕೂಡ ಜಾಗೃತರಾಗಬೇಕು, ತಿಳುವಳಿಕಸ್ಥರಾಗಬೇಕು ಅನ್ನೋದು ನಮ್ಮ ಕಾರ್ಯಕ್ರಮದ ಬಹುಮುಖ್ಯ ಉದ್ದೇಶ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ, ಎಲ್ಲರೂ ಕೂಡ ಸ್ವಚ್ಛತೆ ಕಾಪಾಡ್ಕೊಳ್ತಿದ್ದಾರೆ. ವೈಯಕ್ತಿಕ ಸ್ವಚ್ಛತೆ ಹೇಳ್ದಂಗೆ ಅರ್ಥ ಆಯ್ತದ? ಅರ್ಥ ಹಾಡುಗಳೆಲ್ಲ ಕೇಳ್ತಾ ಇದ್ದೀರಾ ಅಲ್ವಾ? ವೈಯಕ್ತಿಕ ಸ್ವಚ್ಛತೆ ನಾವೆಲ್ಲ ನಾನು ಆಡ್ತಾ ಇರೋದು ನಿಮ್ಗೆಲ್ಲ ಅರ್ಥ ಆಗ್ತಾ ಇರ್ತಾನೆ, ಓಕೆನಾ? ಬಲೋ ಭಾರತ್ ಮಾತಾ ಕಿ, ಮಹಾತ್ಮ ಗಾಂಧಿ ಕಿ. ಜಂಬ ಮಾಡಿ ಕಳೆದೇವು, ನೀರಿರದ ಒಲವುತ್ತಾರೇನಣ್ಣ, ನೀರಿರದ ಒಲವುತ್ತಾರೇನಣ್ಣ, ನೀರೆಂಬುದು ಬಯಸಿದಾಗಲೆಲ್ಲ ಸಿಗುವ ಮಾಯಾ ವಸ್ತು ಅಲ್ಲ, ಸಿಗುವ ಮಾಯಾ ವಸ್ತು ಅಲ್ಲ.
ಅಪ್ಪಪ್ಪ, ನಮ್ಮ ಹೆಂಗಸರು ಕ್ಯಾಸ್ ಕೊಟ್ಟವಳೆ, ಏನಾರ ನೀರ್ ಹಿಡ್ದು ಮಡಗಿಲ್ಲ ಅಂದ್ರೆ ರಾತ್ರಿಗೆ ಊಟ ಇಲ್ಲ ಅಂತ ಹೇಳ್ಬಿಟ್ಟವಳೆ. ಮೊದ್ಲೋಗಿ ತಡೆಪ ಕೊಡ ನೀರ್ ಹಿಡ್ಕೊಂಡ್ಬಿಡು.
ಬೇಕಾಬಿಟ್ಟಿ ಬಳಸಿದರೆ ಕುಡಿಯಲು ನೀರಿರದೆ, ಬೇಕಾಬಿಟ್ಟಿ ಬಳಸಿದರೆ ಕುಡಿಯಲು ನೀರಿರದೆ, ಮಣ್ಣಾಗಿ ಹೋಗುವೆಯಣ್ಣ ನೀನು, ಮಣ್ಣಾಗಿ ಹೋಗುವೆಯಣ್ಣ, ನೀರೆಂಬುದು ಬಯಸಿದಾಗಲೆಲ್ಲ ಸಿಗುವ ಮಾಯಾ ವಸ್ತು ಅಲ್ಲ, ಸಿಗುವ ಮಾಯಾ ವಸ್ತು ಅಲ್ಲ.
ಅಪ್ಪಪ್ಪ, ಎರಡ್ ಕೊಡ ನೀರ್ ಹಿಡ್ಕೊಂಬಂದ್ರೆ ಮನೆ ಪಾತ್ರೆ ಬಿಂದ್ಗೆನೆಲ್ಲ ತಂದ್ ಮಡಿಕೊ ಕೂತವಳಲ್ಲೋ. ಈಗ ಹೋಗ ಗಂಟೆ ಕಾಳಿ, ಅಯ್ಯೋ ನೀರ್ ಬಿಟ್ಟಳವ. ಓ ಲಕ್ಷ್ಮಕ್ಕ, ಓ ನೀರ್ ಹಿಡಿತಾ ಇದೀಯಾ? ನನ್ಗೊಂದ್ ಕೊಡ ನೀರ್ ಬಿಡಕ.
ನೀರ್ ಬಿಡಕ್ಕಾಗಲ್ಲ ಇವಾಗ. ಯಾಕೆ ಎಷ್ಟೊಂದ್ ನಾನು ಹಿಡಿತೀನಿ, ನಾ ಹಿಡ್ದಾದ್ಮೇಲೆ ಇಟ್ಕೊಳಯ್ಯ.
ನೀನ್ ಹಿಡ್ದಾಗ ಕೂತೈತ ವಾಲೆ ಯಾವಾಗ ಮಾಡಿಸ್ಕೊಂಡೆ?
ನೀನ್ ಇವಾಗ ವಾಲೆ ಕತೆ ಬಂದ ಕೇಳಕ್ಕೆ ನಂಗೆ ಇರೋ ಮನೆ ಕೆಲಸ ಮಾಡಕ್ಕೆ ಟೈಮ್, ನೀನ್ ವಾಲೆ ಕತೆ ಹೇಳ ನಾನು ನಿನ್ಗೆ.
ಓ ಜುಮ್ಕಿ ಯಾವಾಗ ಮಾಡಿಸ್ಕೊಂಡೆ?
ತಿರ್ಗಾ ನೋಡಿ ಇವಾಗ ಜುಮ್ಕಿ ಕತೆ ವಾಲೆ ಕತೆ ಕೇಳಿದ್ರೆ ಸರ್ವಾಗಲ್ಲ. ಇವಾಗ ಒಂದು ಎತ್ತ ಹಾಕ್ತೀನಿ ಮಕ್ಕದ ಮೇಲೆ ಹಂಗೆ ನಾಲ್ಕ.
ಅದಿರ್ಲಿ, ನಿಮ್ ಯಜಮಾನ ಎಲ್ಗೋದ?
ಏ ಇವಾಗ ನೋಡಲ್ಲ ಹಂಗೇನೆ.
ಯಾಕೋ ಕೊಡಾಕ
ನಿನ್ಗೆ ಮಾಡೋ ಕೆಲಸ ಮಾಡಕ್ಕೆ ಕೆಲಸ ಇಲ್ಲ ತಾನೇ ನಿನ್ಗೆ.
ಇಲ್ಲ, ನೀನ್ ಹಿಡುಗಂಟ 3 ಗಂಟೆ ಆಯ್ತದೆ. ನಾ ಸುಮ್ಮ ಕೂತ್ಕೊಳ್ಳ ಅಲ್ಲೇ, ನನ್ಗೂ ನೀರ್ ಬಿಡು.
ಇವಾಗ ನಾನ್ ಪೂರ್ತಿ ಹಿಡಿಯತಕ್ಕ ಬಿಡಕ್ಕಾಗಲ್ಲ, ಹೋಗೇ ಸುಮ್ನೆ.
ಎಲ್ ಕೂತ ಸುಮ್ಕುತ್ರಪ್ಪ ನಿನ್ ಬಿಂಗ ಮಾಡ್ಬಿಡ್ತಾರೆ.
ಏ ಹೋಗ ಸುಮ್ಮನೆ. ಓಹೋ, ಹೋಗ್ ಸುಮ್ನೆ.
ಸುಮ್ಕುತ್ರಪ್ಪ, ಏನ್ ನೀರ್ ನಿಂತ್ಕೊಂಡು ನೀರ್ ಇಟ್ಕೊತಾರೆ.
ಏ.
ಸುಮ್ಕುತ್ರ, ನನಗೂ ಬೇಕು, ನನಗೂ ಬೇಕು. ಓ
ಅಲ್ಲ ಕಣಿಯ, ಆ ಹೆಂಗಸ್ರ ಜೊತೆ ನೀನ್ ಜಗಳ ಮಾಡ್ತಾ ಇದೀಯಲ್ಲ, ನಿನಗೆ ಮಾನ ಮರ್ಯಾದೆ ನಿನಗೆ?
ಅಲ್ಲ ನೋಡಪ್ಪ, ಮನೆ ಪಾತ್ರೆ ಬಿಂಗೆಲ್ಲ ತನ್ ಮಡಿಕೊಂಡು ನಾನ್ ಹಿಡ್ಕೋಬೇಕು ಅಂತ ಹೇಳಲ್ಲ, ಗಟ್ ಗಟ್ಲೆ ಇರ್ಕಂತೀನಿ. ನಾನೇನ್ ಮಾಡ್ಬೇಕು? ನನಗೆ ನೀರ್ ಬೇಡವೆ?
ಅಲ್ಲ ಕಣಯ್ಯ, ಗಂಟ್ ಕಟ್ಲೆ ನೀರ್ ಬೇಕು, ನೀನ್ ಗಂಟ್ಲೆ ಕಟ್ಕೊಬಿಡುದಲ್ಲಪ್ಪ. ನೀವೇನ್ ಮಾಡ್ತಾ ಇದೀರಿ ಇವತ್ತು? ನೀರ್ಗೋಸ್ಕರ ಗುದ್ದಾಟ ಮಾಡ್ತಾ ಇದೀರಿ ಅಲ್ವಾ?
ಹೌದು.
ಬಂಧುಗಳ, ನಾನು ಮೊದ್ಲೇ ಹೇಳಿದಾಗೆ ನೀರು ಜೀವಜಲ. ನಿಮ್ ನಲ್ಲಿ ಹತ್ರ ಆಗ್ಬೋದು, ಬೋರ್ಗಳ ಹತ್ರ ಆಗ್ಬೋದು, ಏನ್ ಮಾಡ್ಬೇಕು? ಮೊದಲು ನಲ್ಲಿ ಆಫ್ ಮಾಡ್ಬಿಟ್ಟು ಮಾತಾಡ್ಬೇಕು.
ಅವಳು ನೋಡ ತಿರ್ಗಿಸ್ಬಿಟ್ಟು ಅದ್ಯಾವ್ದೋ ಮೊಬೈಲ್ ತಕ್ಕಂತೀವಿ ಅಂತ ನೋಡ್ಕೊಂಡ್ ನಿಂತ್ಕೊತಾಳೆ. ನಾವೇನ್ ಮಾಡಬ?
ಯಾಕೆಂತಂದ್ರೆ ಬಂಧುಗಳೇ, ಮನುಷ್ಯ ಅನ್ನಾಹಾರದಿಂದ ಬದುಕ್ಬೋದು, ಆದ್ರೆ ನೀರಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಬದುಕೋಕ್ಕಾಗುದಿಲ್ಲ. ಅದಕ್ಕೆ ನಾವೇನ್ ಮಾಡ್ಬೇಕು, ನಾವು ಗ್ರಾಮ ಪಂಚಾಯತಿಯಿಂದ ಕೊಡ್ತಾ ಇರ್ತಕ್ಕಂಥ ನೀರನ್ನ, ಅದು ಕುಡಿತಕ್ಕಂಥ ನೀರನ್ನ ನಾವೇನ್ ಮಾಡ್ಬೇಕು, ಎಷ್ಟು ಬೇಕಷ್ಟು ಬಳಕೆ ಮಾಡಿ ಮಿತವಾಗಿ ಬಳಸ್ಬೇಕು. ನೀವೆಲ್ಲಂದ್ರಲ್ಲಿ ನೀರು ಹರಿಸ್ತಾ ಹೋಗ್ತು ಅಂತಂದ್ರೆ ನೀರಿಗೆ ಹಾಹಾಕಾರ ಆಗ್ತಾ ಇದೆ. ಮುಂದಿನ ಪೀಳಿಗೆಗೆ ನಾವ್ ಏನಾದ್ರು ಕೊಡ್ತೀವಿ ಅಂತಂದ್ರೆ ಮುಂದಿನ ಪೀಳಿಗೆಗೆ ಅದು ನೀರನ್ನ ಬಂಧುಗಳೇ. ಹಾಗಾಗಿ ಇವತ್ತು ನೀರಿನಿಗೆ ಬಹಳ ಸಮಸ್ಯೆ ಎದುರಿಸುವಂತ ಪರಿಸ್ಥಿತಿ ನಾವು ಕಾಣ್ತಾ ಇದೀವಿ. ಅದಕ್ಕೆ ಇವತ್ತು ನಮ್ಮ ಭಾರತ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಒಂದು ಯೋಜನೆಯನ್ನ ಜಾರಿಗೆ ತಂದಿದೆ.
ಯಾವ ಸ್ವಾಮಿ ಅದು?
ಆ ಯೋಜನೆ ಯಾವುದು ಅಂತಂದ್ರೆ ಜಲಜೀವನ್ ಮಿಷನ್ ಯೋಜನೆ ಅಂತ ಹೇಳಿ.
ಓ
ಜಲ ಅಂದ್ರೆ ನೀರು, ಜೀವನ ಅಂದ್ರೆ ನಮ್ಮ ಜೀವನಕ್ಕಾಗಿ ತಂದಿರ್ತಕ್ಕಂಥ ಮಿಷನ್ ಅಂದ್ರೆ ಒಂದು ಯೋಜನೆ. ಈ ಯೋಜನೆ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ ಮನೆ ಮನೆಗೆ ಗಂಗೆ ಅಂತೇಳಿ, ಮನೆ ಮನೆಗೆ ಗಂಗೆ ಅಂತೇಳಿ ಮನೆ ಮನೆಗೆ ನಲ್ಲಿ ಕೂಡ ಆಗ್ತಾ ಇದ್ದಾರೆ ಬಂಧುಗಳ.
ಸುಮೀರ್ ಸ್ವಾಮಿ, ನಮ್ಮ ಪಂಚಾಯತಿ ಅವ್ರು ಹಾಲೆ ಹಾಕವ್ರ.
ಹೌದು, ಈಗ ಹೊಸದಾಗಿ ಪೈಪ್ ಅಳವಡಿಕೆ ಮಾಡಿ ಹೊಸದಾಗಿ ಮನೆ ಮನೆಗೆ ಕೂಡ ಒಂದು ಹಂತದಲ್ಲಿ ಎಲ್ಲೂ ಕೂಡ ಮೀಟರ್ ಅಳವಡಿಕೆ ಮಾಡ್ತಾ ಇದ್ದಾರೆ ಬಂಧುಗಳ, ನಲ್ಲಿ ಕೂಡ ಆಗ್ತಾ ಇದ್ದಾರೆ.
ಸುಮೀರ್ ಸ್ವಾಮಿ ಯಾಕೆ ಬಿಟ್ಟಿರ್ಬೇಕು ನಮ್ಗೆ? ಬೇಡ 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 ಅದು.
ಇವತ್ತು ಅಂಗನವಾಡಿ ಕೇಂದ್ರಗಳಿಗಾಗ್ಬೋದು, ಶಾಲಾ ಕಾಲೇಜುಗಳಿಗಾಗ್ಬೋದು, ಪಂಚಾಯತಿಗಳ ಗ್ರಾಮದ ಮನೆ ಮನೆಗೂ ಕೂಡ ಮನೆ ಮನೆಗೆ ಗಂಗೆ ಅಂತೇಳಿ ನಲ್ಲಿ ಹಾಕಿ ಮೀಟರ್ ಅಳವಡಿಕೆ ಮಾಡ್ತಾ ಇದಾರೆ ಅಂತಂದ್ರೆ ಇವತ್ತು ಸರ್ಕಾರ 90% ಕಟ್ಟಿದ್ರೆ ಉಳಿದ 10% ನಾವು ಸಮುದಾಯದ ವಂತಿಕೆ ಅಂತ ಕಟ್ಟಬೇಕು. ನೀವೆಲ್ಲ ಹೇಳಿರ್ಬೋದು ಇವತ್ತು ಕಂದಾಯ ಕಟ್ಟಬೇಕು, ನೀರಿಗೋಸ್ಕರ ಸುಂಕ ಕಟ್ಟಬೇಕು ಅಂತ ಅನ್ಬಿಟ್ಟು ಎಲ್ಲ. ಯಾಕೆ ಅಂತಂದ್ರೆ ನೀರಿನ ಮೇಲೆ ಜವಾಬ್ದಾರಿತನ ಬರ್ಲಿ, ಕಾಳಜಿ ಬರ್ಲಿ. ನೀರು ಬಹುಮುಖ್ಯವಾಗಿ ಎಲ್ಲ ಭೂಮಿ ಮೇಲೆ ಜನಿಸಿರ್ತಕ್ಕಂಥ ಸಕಲ ಜೀವರಾಶಿಗಳು ಕೂಡ ನೀರು ಬಹುಮುಖ್ಯವಾಗಿ ಬೇಕೇ ಬೇಕು. ಹಾಗಾಗಿ ನಾವೆಲ್ಲೂ ಕೂಡ ಕರೆಂಟ್ ಉರಿತಾ ಇತ್ತು ಅಂತಂದ್ರೆ ಯಾಕಪ್ಪ ಮಾಡ್ತೀಯಪ್ಪ ನೀನು?
ಮೀಟರ್ ಜಾಸ್ತಿ ಬರ್ತದೆ ಅಂತ ಪಂಚಾಯತಿ ಅವ್ರು ಬಿಡ್ತಾರೆ ಅಂತ ಸ್ವಾಮಿ.
ನಲ್ಲಿ ನೀರು ಯಾಕಪ್ಪ ಮಾಡ್ದಲ್ಲ ನೀನು? ಹೌದು, ನೀರ ಯಾರು ಕೂಡ ತಯಾರು ಮಾಡಕ್ಕಾಗಲ್ಲ. ಪ್ರಕೃತಿ ಕೊಟ್ಟಂತ ಸಂದರ್ಭದಲ್ಲಿ ಮಾತ್ರ. ಇವತ್ತು ಮಳೆ ಇದ್ರೆ ಬೆಳೆ ಅಂತನ್ನುವಾಗೆ ಬೆಳೆ ಬೆಳಿಬೇಕು ಅಂದ್ರೆ ಬಹುಮುಖ್ಯವಾಗಿ ನೀರು ಬೇಕೇ ಬೇಕಲ್ವ ಸರ್? ಹೌದು, ಅದಕ್ಕಾಗಿ ನಾವೇನ್ ಮಾಡ್ಬೇಕು, ಇರ್ತಾ ಇರ್ತಕ್ಕಂಥ ನೀರನ್ನ ಮಿತವಾಗಿ ಬಳಸೋಣ, ಗಿಡ ಮರವನ್ನ ಬೆಳೆಸ್ತಕ್ಕಂಥ ಎಲ್ಲರೂ ಕರ್ತವ್ಯನ ನಾವು ಮಾಡ್ಕೋಬೇಕು. ಅದಕ್ಕಾಗಿ ನಾ ಮೊದಲೇ ಹೇಳ್ದಾಗೆ ಈ ನೀರಿನ ಬವಣೆಯನ್ನ ತಪ್ಪಿಸಕ್ಕೋಸ್ಕರ ಇವತ್ತು ಮನೆ ಮನೆಗೆ ಗಂಗೆ ಅಂತ ಹೇಳಿ ಒಬ್ಬ ವ್ಯಕ್ತಿಗೆ ಸಮರ್ಪಕವಾಗಿ 55 ಲೀಟರ್ನ ಕುಡಿಲೇ ಕೊಡ್ಬೇಕು ಅಂತಕ್ಕಂಥ ಒಂದು ಯೋಜನೆಯನ್ನ ಗುರಿ ಹೊಂದಿರತಕ್ಕಂಥ ಯೋಜನೆ ಈ ಜಲಜ ಮಿಷನ್ ಯೋಜನೆ ಬಹುಮುಖ್ಯ ಉದ್ದೇಶ. ಹಾಗಾಗಿ ನಾವು ಕೂಡ ಈ ಯೋಜನೆಗೆ ಕೈ ಜೋಡಿಸೋಣ. ಸಮುದಾಯದ ವಂತಿಗೆ ಏನು ಸಾವಿರಾರು ರೂಪಾಯಿ ಕಟ್ಟಬೇಕಾಗಿಲ್ಲ, ನೀರನ್ನು ಮಿತವಾಗಿ ಬಳಸಲಿಕ್ಕೋಸ್ಕರ ಯೋಜನೆ ಅನುಷ್ಠಾನಕ್ಕೆ ಬಂದಿದೆ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ನಲ್ಲೂ ಕೂಡ ಈ ಯೋಜನೆಗೆ ಕೈ ಜೋಡಿಸೋಣ. ಜೊತೆಗೆ ನಲ್ಲೂ ಕೂಡ ಶೌಚಾಲಯವನ್ನು ಬಳಕೆ ಮಾಡೋಣ, ಸ್ವಚ್ಛತೆಯನ್ನ ಕಾಪಾಡೋಣ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಹೇಳಪ್ಪ.
ಸುಮೀರ್ ಸ್ವಾಮಿ, ಅಮ್ಮಂಗ್ ಶೌಚಾಲಯ ಕಟ್ಕೊಟ್ಟವ್ರೆ, ಕೋಳಿ ಗೂಡು ಮಾಡ್ಕ ಸೌದೆ ಹಾಕತ್ತಾಳೆ, ಏನ್ ಮಾಡೋದು?
ಹಾ, ನೋಡಿ, ಆತರ ಮಾಡಬಾರ್ದು. ಯಾಕಂದ್ರೆ ಇದರಿಂದ ಎಷ್ಟೋ ಕಾಯಿಲೆಗಳು ಬರ್ತವೆ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಬಲ್ಲವರು ಒಂದ್ ಕಡೆ ಏನ್ ಹೇಳ್ತಾರಪ್ಪ ಅಂತಂದ್ರೆ, ಈ ನೆಲ ಈ ಜಲ ಈ